ನಾನು ಮಧ್ಯಾಹ್ನ ತಾನೇ ನಿರ್ಧಾರ ಮಾಡಿದೆ, ಈ ಕುಮಾರಸ್ವಾಮಿ ಹೇಳಿಕೆಗೆ ಮತ್ತೆ ಹೇಳಿಕೆ ಕೊಡಬಾರ್ದು ಅಂತ.
ಒಳ್ಳೆ ಒಳ್ಳೆಯದೇ ಅದು.
ಕಾರಣ ಏನಂದರೆ, ಏನಾದ್ರೂ ಅದರಲ್ಲಿ ಸತ್ವ ಇದ್ದರೆ ಅದಕ್ಕೆ ರಿಯಾಕ್ಟ್ ಮಾಡೋದು ಒಳ್ಳೇದು, ತಪ್ಪೇನಿಲ್ಲ ಮಾಡಿದ್ರೆ ಮಾಧ್ಯಮಗಳಿಗೆ. ಆ ಒಂದು ಅದರಲ್ಲಿ ಏನೂ ಸತ್ಯ ಸತ್ಯನೇ ಇಲ್ಲದೇ ಇದ್ದಾಗ ನಾವು ಅವ್ರ ಥರನೇ ಆಗ್ಬಿಡ್ತೀವೇನೋ ಅಂತ ಏನಾಗುತ್ತೆ, ನೀವು ಮಾಧ್ಯಮದವರು ಅನಿವಾರ್ಯ ಕೇಳ್ತೀರಾ, ನಾವು ನೀವು ಕೇಳಿದಾಗ ಹೇಳ್ಬೇಕಲ್ಲ ಅಂತ ಆ ಕಡೆ ಎಲ್ಲ ನಿಂತಿರ್ತಾರಲ್ಲ. ಈಗ ಚಲುವರಾಯಸ್ವಾಮಿನೂ ಹಿಂಗೆ ಆಗೋದ್ನಲ್ಲ, ಕುಮಾರಸ್ವಾಮಿಗೂ ಅವ್ನಿಗೆ ಏನು ಡಿಫ್ರೆನ್ಸು? ಅವರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಇವರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಅಂತ ಹೇಳಂಗೆ ಆಗ್ಬಿಡ್ತದೆ. ಅದಕ್ಕೆ ಒಂದು ಸ್ವಲ್ಪ ನಾನು ಇದ್ದಕ್ಕಿದ್ದಂಗೆ ನೆನ್ನೆ ಇವತ್ತು ಮಧ್ಯಾಹ್ನ ಊಟ ಮಾಡ್ತಾ ಇನ್ನು ಈ ಇವ್ರ ಹೇಳಿಕೆಗೆ ತೀರ್ಮಾ ಹೇಳಿಕೆಗೆ ರಿಯಾಕ್ಟ್ ಮಾಡ್ತಕ್ಕಂಥ ಸೂಕ್ತ ಅಲ್ಲ ಅಂತ. ಯಾಕೆ ಅಂದರೆ ನಮಗೆ ಸಿಕ್ಕಿರೋದು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಶಾಸಕರಾಗೋದು, ಜನಪ್ರತಿನಿಧಿ ಆಗೋದು, ಸರ್ಕಾರ ಮಂತ್ರಿ ಆಗೋದೆಲ್ಲ ಅಪರೂಪ, ಅಷ್ಟು ಸುಲಭ ಅಲ್ಲ. ಲಕ್ಷಾಂತರ ಜನ ಶಾಸಕರಾಗಬೇಕು ಅಂತ ಪ್ರಯತ್ನ ಮಾಡ್ತಾರೆ, ಮಂತ್ರಿ ಆಗಬೇಕು ಅಂತ ಪ್ರಯತ್ನ ಮಾಡ್ತಾರೆ, ಎಂ ಪಿ ಆಗಬೇಕು ಅಂತ ಆಗ್ತಾರೆ. ಏನು ರೀ ಇವೆಲ್ಲ ಸಾಧಾರಣವಾದಂದರೆ ಯಾವುದೋ ಪೂರ್ವಜನ್ಮದ ಪುಣ್ಯ ಎಲ್ಲ ಆಗುತ್ತೆ. ಎರಡು ಜನ ಗೆದ್ದು ಅವ್ರ ಮಂತ್ರಿಯಾಗಿ ಅವ್ರ ಮುಂದೆ ಒಂದು ಸೆಕೆಂಡ್ ಪುರ್ಸೊತ್ತಿಲ್ದಂಗೆ ಮಾಡುವಷ್ಟು ಕೆಲಸ ಇರುತ್ತೆ. ಇಡೀ ರಾಷ್ಟ್ರದಲ್ಲಿ ಮಂತ್ರಿಯಾಗಿ, ರಾಜ್ಯದಲ್ಲಿ ಮಂತ್ರಿಯಾಗಿ, ಶುಕ್ರವಾರ ಆಗ್ತಿದ್ದಂಗೆ ಶನಿವಾರ ಭಾನುವಾರ ಇಲ್ಲಿ ಬಂದು ಅವ್ರಿವ್ರನ್ನ ಬೈಯೋದು ಅಂದರೆ ಏನದು? ಅದಕ್ಕೇನು ಅರ್ಥನೇ ಇರಲ್ಲ. ಆಮೇಲೆ Siddaramaiah is not a ordinary leader. ಹೌದು, ಪ್ರ ಪರಿಸ್ಥಿತಿನಲ್ಲಿ ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ವೇರಿಯೇಷನ್ನು ಅಥವಾ ನಿರ್ಧಾರಗಳು ಯಾರೋ ಮಾಡಿದರೆ ಅದಕ್ಕೆ ಸಿದ್ದರಾಮಯ್ಯನೇ ಹೊಣೆ ಅಂತ ಅನ್ನೋದು ಭಾಳ ಅಪರಾಧ. ಆಮೇಲೆ ಬಂಡ ಸರ್ಕಾರ, ಇವರು ಹದಿನೆಂಟು ತಿಂಗಳು ಹದಿನಾಲ್ಕು ತಿಂಗಳು ಮುಖ್ಯಮಂತ್ರಿ ಆಗಿದ್ರಲ್ಲ, ಏನು ಮಾಡಿದ್ರು? ಅದನ್ನೊಂದು ಸ್ವಲ್ಪ ತಿರುಗಿ ನೋಡಿಬಿಟ್ರೆ ಸಾಕು. ಹದಿನಾಲ್ಕು ತಿಂಗಳು ಇವರು ಮುಖ್ಯಮಂತ್ರಿ ಆಗಿದ್ದಾಗ ಯಾವ ರೀತಿ ನಡ್ಕೊಂಡು ಏನೇನು ಕಾರ್ಯಕ್ರಮ ಕೊಟ್ಟರು ಅದನ್ನು ಒಂದು ಸ್ವಲ್ಪ ತಿರುಗಿ ನೋಡಿದ್ರೆ ವಾಪಸ್ಸು ಇದು ಮಾಡಿ. ಸರಿ, ನಮ್ಮ ಸರ್ಕಾರ ಬಂದು ಹದಿನಾಲ್ಕು ತಿಂಗಳು ಹದಿನೈದು ತಿಂಗಳು ಆಗಿದೆ. ಹದಿನೈದು ತಿಂಗಳಲ್ಲಿ ನಾವು ಎಲ್ಲಿ ಯಾ ಎಲ್ಲಿ ಎಡವಿದ್ದೀವಿ ಹೇಳಿ ನೋಡೋಣ. ಯಾವ ವಿಚಾರದಲ್ಲಿ ರೈತರಿಗೆ ನಾವು ಬೆನ್ನು ತೋರಿಸಿದ್ದೀವಿ? ಯಾವ್ದಾರ ನೌಕರರಿಗೆ ಸೆವೆಂತ್ ಪೇ ಕಮಿಷನ್ನು ಅವ್ರು ಏನು ಹೇಳಿದ್ದಾರೆ ಅಷ್ಟನ್ನೇ ಕೊಟ್ಟಿದ್ದೀವಿ. ಆರ್ಥಿಕವಾಗಿ ನಾವು ಕಷ್ಟ ಅಂತೇಳಿ ಒಂದು ತಿಂಗಳು ಹಿಡ್ತಾ ಮಾಡಿಲ್ಲ, ಒಂದು ತಿಂಗಳು ಹಿಂದಕ್ಕೆ ಹೋಗಿಲ್ಲ. ಅವ್ರು ಏನು ಹೇಳಿದ್ದಾರೆ ಅಷ್ಟು ಕೊಟ್ಟಿದ್ದೀವಿ.